ಕಿಸಾನ್ ಎರಡು ಗಾಲಿ ಟೇಲರ್ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ನಿಮ್ಗೆ ಟೇಲರ ಯಾವ ಪಾಸಿಂಗ್ ಐತಿ, ಆಮೇಲೆ ಅದರದ ಮಾಡಲ್ ಅಂದ್ರೆ ಪೇಪರ್ಸ್ ಇಲ್ಲ, ಅದರದ ಫೈನಲ್ ರೇಟ, ಏಜೆಂಟ್ರ ಮೊಬೈಲ್ ನಂಬರ, ಟೇಲರ್ ಒಳ್ಳೇದೈತಿಲ್ಲೋ, ಟಯರ್ ಓಕೆ ಅದಾವಿಲ್ಲೋ, ಈ ಎಲ್ಲ ಮಾಹಿತಿ ಇದೇ ವಿಡಿಯೋದಾಗ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. ಹೊಸಬ್ರು ಯಾರೇ ನಮ್ಮ ವಿಡಿಯೋ ಯೂಟ್ಯೂಬ್ನ್ಯಾಗ ನೋಡ್ತಾ ಇದ್ರಿ, ಪೂರ್ತಿ ನೋಡಿರಿ. ಯಾಕಪ್ಪ ಅಂದ್ರೆ ಅರ್ಧಂಬರ್ಧ ಸ್ಕಿಪ್ ಮಾಡಿ ವಿಡಿಯೋ ನೋಡಿದ್ರೆ ವಿಡಿಯೋದಲ್ಲಿ ಏನೂ ಅರ್ಥ ಆಗಂಗಿಲ್ಲ. ಆಮೇಲೆ ಫೇಸ್ಬುಕ್ ಪೇಜಿಗೆ ಯಾರು ವಿಡಿಯೋ ನೋಡ್ತಾ ಇದ್ರಿ, ಫಾಲೋ ಮಾಡಿರಿ. ಅಲ್ಲಿ ಕೂಡ ವಿಡಿಯೋ ಪೂರ್ತಿ ನೋಡಿರಿ. ಮತ್ತು ಶೇರ, ಲೈಕ, ಕಮೆಂಟ ಇವ ಯೂಟ್ಯೂಬ್ನಾಗ ಆಯಿತು, ಫೇಸ್ಬುಕ್ದಾಗ ಆಯಿತು, ಫ್ರೀದಾಗ ಅದಾವ. ನೀವು ಕೂಡ ಫ್ರೀದಾಗ ಮಾಡ್ಬೋದು. ಹಾಗಾದರೆ ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರದು ಕಿಸಾನ್ ಎರಡು ಗಾಲಿ ಟೇಲರ ಯೂಸ್ ಮಾಡಿದ ಮಾರಾಟಕ್ಕಿದೆ. K 28 passing ಐತಿ. ಟೇಲರ ಒಳ್ಳೇದೈತಿ, ಎಲ್ಲಿ ಫ್ರ್ಯಾಕ್ಚರ್ ಆಗಿಲ್ಲ. ಆಮೇಲೆ ಟೈರ್ ಕೂಡ ಒಳ್ಳೇದೈತಿ. ಇಷ್ಟ ಆಗಿರ ಖರೀದಿ ಮಾಡ್ಕೋಬೋದು. ಇಲ್ಲಪ್ಪ ನಿಮ್ಮ ಗೆಳೆಯರು ಯಾರು ತೊಗೊಳೋರ್ದ್ರ ಈ ವಿಡಿಯೋ ಶೇರ್ ಮಾಡಿರಿ, ಅವ್ರಿಗೆ ಅದರ ಯೂಸ್ ಆಗಲಿ. ಆಮೇಲೆ ನಿಮ್ಮ ಭೀ ಹಳೆವ ಟೇಲರ್ಗಳ, ಟ್ಯಾಕ್ಟ್ರ, JCB, bike, ರಾಶಿ ಮಿಷನ್, ಹಾರ್ವೆಸ್ಟರ, ರೆಂಟಿ, ರೋಟಾರ, ಡಬಲ್ ಫಲ್ಟಿ ನೇಗ್ಲ, ಸಿಂಗಲ್ ಫಲ್ಟಿ ನೇಗ್ಲ ಇಂಥವ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಮತ್ತು ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ ಮತ್ತು ಫೇಸ್ಬುಕ್ ಪೇಜ್ದಾಗ ವಿಡಿಯೋ ಹಾಕ್ತೀವಿ. ನಿಮ್ಮ ಹಳೆ ವಾಹನಗಳನ್ನು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು. ಗೆಳೆಯರದು ಕಿಸಾನ್ ಎರಡು ಗಾಲಿ ಟೇಲರ್ದ ಫೈನಲ್ ರೇಟ 1,35,000 ಹೇಳ್ಯಾರ. ಭಾಳ ಮಾಡ್ರೆ ಒಂದು ಚೂರು ಕಡಿಮೆ ಆಕ್ಕೈತಿ. ಮತ್ತು ಪೇಪರ್ಸ್ ಇಲ್ಲ, ಪೇಪರ್ಸ ಇಲ್ಲ ಟೇಲರ್ ಯಾರೇ ತೊಗೊಳಾರ್ದ ಟೇಲರ್ ತೊಗೋಬೋದು. ಇದು ಕಿಸಾನ್ ಟೇಲರ್ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ.